ಅವರಿಗೆ ಮೊನ್ನೆ ಒಂದು ಅಜ್ಜಿದ ಏನು ಜಾತಂತಂದು ಇರ್ತಾವೆ ಅಜ್ಜಿಗೆ ಎಸ್ ಅಪಿಸದಿಂದ ಅಲ್ಲಿ ಮೊನ್ನೆ ತಿಕ್ಕೂಡಿ ವಿಭಾಗಿ ಅಧಿಕಾರಿಗಳಾದಂಥ ಸಂಪಗಾಮಿ ಅವರ ಒಂದು ರೈತ ಮಹಿಳೆ ಆದಂಥ ವಯಸ್ಕರಾದಂಥ ಅಜ್ಜಿಯವರು ಒಂದು ಏನೋ ಅವ್ರನ್ನ ಅವ್ರ ಕಡೆಯಿಂದ ಏನೋ ಪರಿಹಾರ ಸಿ ಕೇಳಲಿಕ್ಕೆ ಬಂದಿದ್ದರು ಆ ಪರಿಹಾರ ಕೇಳಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ತನ್ನ ಮನ ಬಂದಂತೆ ಆ ವಯಸ್ಕ ವಯಸ್ಸಾದಂಥ ಮುನಿತಿಯನ್ನು ಅವಾಜ್ಯ ಶಬ್ದಗಳಿಂದ ಮಾತಾಡಿ ನಡೆಯಮಾನ್ಯೋ ಇಲ್ಲಿಂದ ಹೊರಗಡೆ ಅಂತ ಅವನು ಏನೇನೋ ಮಾತಾಡ್ತಿತ್ತು ಆ ಅಜ್ಜಿಯನ್ನು ಅವಮಾನಿಸಿ ಈ ರೀತಿ ಜನಸಾಮಾನ್ಯರಿಗೆ ಅಸಭ್ಯವಾಗಿ ವರ್ತನೆ ಮಾಡೋದರಿಂದ ಇಂಥ ಭ್ರಷ್ಟ ಅಧಿಕಾರಿ ನಮ್ಮ ವಿಭಾಗೀಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸೋಕ್ಕೆ ಲೈಕ್ ಇಲ್ಲ ಅಂತ ನಾನು ಅವಾಗ ನೀವು ತಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅಂದ್ರೆ ಅವರು ಕಚೇರಿಗೆ ನ್ಯಾಯಕರಾಗಿ ಬಂದದ ಅಜ್ಜಯಂತಿ ಅಜ್ಜಿಗೆ ಇಲ್ಲೇನು ಪರಾಗಿರಿ ಮಾಡಕ್ಕೆ ಬನ್ನಿತ್ತು ಅಂತಾರೋ ಅದಕ್ಕೆ ತಂಗ ನಂತರ ಅದು ಏನು ಹೇಳತ್ತೀನಿ ನಾನು ಒಬ್ಬ ಅಧಿಕಾರಿಯಾಗಿ ಏನು ನಿರ್ವಹಿಸಬೇಕಾಗಿತ್ತು ಆ ರೀತಿ ಅವನ ಆ ಜವಾಬ್ದಾರಿಯನ್ನು ಹೊತ್ತು ಅವನು ಆಗಿಲ್ಲ ಆ ಕಾರಣಾಂತರದಿಂದ ಜನರಿಗೆ ಸ್ಪಂದನೆ ಕೊಡುವಂಥ ಅಧಿಕಾರಿ ಅವನು ಅಲ್ಲ ಅವನ್ನ ಈ ಕೂಡಲೇ ಅವನ್ನ ಈ ನೋ ಸರ್ಕಾರದಿಂದ ವಜಾಗೊಳಿಸ್ಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಡ್ತೀನಿ ಉತ್ತಮ ಹೆಸರು ಹೆಸರು ನನ್ನ ಹೆಸರು ಉತ್ತಮ ನಿರಾಪಕಲೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಿಪಬ್ಲಿಕನ್ ಸೇನಾ